ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Malnad Traveller. ಬಾದಾಮಿಯ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಸೊ ನಿಮಗೆ ಮೂರನೇ ಗುಹೆಯನ್ನು ತೋರಿಸ್ತೀನಿ. ಅದು ಮಹಾವಿಷ್ಣುವಿಗೆ ಅರ್ಪಿಸಿರುವಂಥ ಒಂದು ಗುಹೆ. ಸೊ ಮೂರನೇ ಗುಹೆಗೆ ಹೋಗೋಣ. ಸೊ ಇದೆಲ್ಲ ಗುಹೆಗಳನ್ನು 4ರಿಂದ 7ನೇ ಶತಮಾನದ ಮಧ್ಯದಲ್ಲಿ ಚಾಲುಕ್ಯರ ಒಂದು ಆಡಳಿತದ ಸಮಯದಲ್ಲಿ ಈ ಗುಹೆಗಳನ್ನು ನಿರ್ಮಿಸಿದ್ದಾರೆ. ಸೊ ನಾವು ಮೂರನೇ ಗುಹೆಗೆ ಹೋಗ್ತಿದ್ದೀವಿ. ಮೂರನೇ ಗುಹೆಗೆ ಹೋಗೋಕ್ಕಿಂತ ಮುಂಚೆ ಈ ರೀತಿ ಒಂದು ಕೋಟೆ ರೀತಿ ಒಂದು ಸ್ಟ್ರಕ್ಚರ್ ನೋಡೋದಕ್ಕೆ ಸಿಗುತ್ತೆ. ಸೊ ಅಲ್ಲಿ ನೀವು ಶಾಸನ ಬರೆದಿರೋದನ್ನು ನೋಡ್ಬೋದು. ನಿಮಗೆ ಕಾಣಿಸ್ತಿದೆಯಲ್ವ ಗೊತ್ತಿಲ್ಲ, ನೋಡಿ ಅಲ್ಲಿ ಮೇಲಿದೆ. ವೀಕ್ಷಕರೇ, ಮೂರನೇ ಗುಹೆಗೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಒಂದು ಎಂಟ್ರೆನ್ಸ್ ಇದೆ. ಸೊ ತೋರಿಸ್ತೀನಿ. ಇದು ಆ್ಯಕ್ಚುಲಿ ಮೇಲೆ ಟಿಪ್ಪು ಸುಲ್ತಾನ್ ಅವರು ಕಟ್ಟಿದಂಥ ಕೋಟೆಗೆ ಇರುವಂಥ ಎಂಟ್ರೆನ್ಸು. ಹತ್ತಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಯಾಕೆಂದರೆ ನೋಡಿ ಮೇಲೆ ಹತ್ತುತ್ತಾ ಹತ್ತುತ್ತಾ ಇದ್ದಂಗೆ ಸ್ಟೆಪ್ಸು ಹೈಟ್ ಆಗುತ್ತೆ. ಹತ್ತಬೇಕಾದ್ರೆ ಹಿಂಸೆ ಆಗ್ಬಿಡುತ್ತೆ ಫುಲ್ಲು. ಆ ರೀತಿ ನೋಡಿ ಸ್ಟೆಪ್ಸ್ ಯಾವ ರೀತಿ ಇದೆ. ಇದನ್ನು ಕ್ಲೋಸ್ ಮಾಡಿದ್ದಾರೆ. ಸೊ ಮೇಲೆ ನೋಡ್ಬೋದು. ಸೊ ಇದನ್ನು ಯಾಕೆ ಹಾಕಿದ್ದಾರೆ ಅಂದರೆ ಸಿಡ್ಲು ಹೊಡೆದ್ರೆ ಗ್ರೌಂಡಿಂಗ್ ಆಗಲಿ ಅಂತ ಹೇಳಿ ನೋಡಿ. ಸೊ ಅದಕ್ಕೋಸ್ಕರನೇ ಇದನ್ನು ಹಾಕಿದ್ದಾರೆ. ವೀಕ್ಷಕರೇ, ಮೇಲ್ಗಡೆ ಟಿಪ್ಪು ಸುಲ್ತಾನ್ ಕೋಟೆ ಇದೆ. ಸೊ ಇಲ್ಲಿಗೆ ಚಾಲುಕ್ಯರಾದ್ಮೇಲೆ ಇದು ಬಿಜಾಪುರ್ ಸುಲ್ತಾನೇಟ್ಸ್ ಇರ್ಬೋದು, ಮರಾಠರು ಇರ್ಬೋದು, ಟಿಪ್ಪು ಸುಲ್ತಾನ್ ಇರ್ಬೋದು, ಹಾಗೆಯೇ ರಾಷ್ಟ್ರಕೂಟರು ಇರ್ಬೋದು, ಹೀಗೆ ಹಲವಾರು ರಾಜರುಗಳು ಇಲ್ಲಿ ಒಂದು ಅವರು ಆಡಳಿತವನ್ನು ನಡೆಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಅವರು ಬಂದಾಗೆ ಒಂದೊಂದೇ ಒಂದೊಂದೇ ಡೆವಲಪ್ಮೆಂಟನ್ನು ಮಾಡ್ತಾ ಹೋಗ್ತಾರೆ. ಸೊ ಇಲ್ಲೆಲ್ಲ ಹಳೆಗನ್ನಡದಲ್ಲಿ ಕೆತ್ತಿದ್ದಾರೆ, ಅದು ಏನು ಬರೆದಿದ್ದಾರೆ ಅಂತ ಐಡಿಯಾ ಇಲ್ಲ. ಸೊ ಇಲ್ಲೆಲ್ಲ ನೀವು ನೋಡ್ತಿದ್ದೀರಾ, ಇದು ಹಳೆಗನ್ನಡದಲ್ಲಿ ಬರೆದಿರ್ತಕ್ಕಂಥದ್ದು. ನೀವು ಕೋಟೆನ ಕೇಳ್ಬೋದು, ಯಾಕೆ ಕೋಟೆ ಮೇಲೆ ಹೋಗೋದಕ್ಕೆ ಬಿಡಲ್ಲ, ಯಾಕೆ ಕ್ಲೋಸ್ ಆಗಿದೆ ಅಂತ ನೀವು ಕೇಳ್ಬೋದು. ಯಾಕೆಂದರೆ ಮುಂಚೆ ಇದು ಓಪನ್ ಇತ್ತು ಕೋಟೆಗೆ ದಾರಿ, ಬಟ್ ಅನ್ಫಾರ್ಚುನೇಟ್ಲಿ ತುಂಬ ಜನ ಅಲ್ಲಿ ಮೇಲೆ ಹೋಗ್ಬಿಟ್ಟು ಅಲ್ಲಿಂದ ಜಂಪ್ ಮಾಡ್ತಿದ್ರು ಕೆಳಗಡೆ. ಸೊ ಹಂಗಾಗಿ ಅದನ್ನು ಸೂಸೈಡ್ ಪಾಯಿಂಟಾಗಿ ಅದನ್ನು ಚೇಂಜ್ ಮಾಡಿ ಅದನ್ನು ಕ್ಲೋಸ್ ಮಾಡಿದ್ದಾರೆ. ಸೊ ಎಂಥ ಬಿಸಿಲಿರಲಿ ಇದ್ರೊಳಗಡೆ ಬಂದ ತಕ್ಷಣ ಕೋಲ್ಡ್ ಆಗುತ್ತೆ. ತುಂಬ ಅದ್ಭುತವಾಗಿ ಇದನ್ನು ಕನ್ಸ್ಟ್ರಕ್ಟ್ ಮಾಡಿರ್ತಕ್ಕಂಥದ್ದು. ಬನ್ನಿ, ನಿಮ್ಮನ್ನ ಮೂರನೇ ಗುಹೆಗೆ ಕರ್ಕೊಂಡು ಹೋಗ್ತೀನಿ.
ಮೂರನೇ ಗುಹೆ ತುಂಬ ಬೃಹತ್ ಆಕಾರವಾಗಿದೆ ಕಂಪೇರ್ ಟು ಮೊದಲನೇ ಗುಹೆ ಮತ್ತು ಎರಡನೇ ಗುಹೆ. ಸೊ ನೋಡ್ಬೋದು ಯಾವ ರೀತಿ ಹೊರಗಡೆ ಇದೆ ಅಂತ ಹೇಳಿ. ಸೊ ಇದೆ ಟಿಪ್ಪು ಸುಲ್ತಾನ್ ಕೋಟೆಗೆ ಇಲ್ಲಿಂದನೇ ಹೋಗ್ಬೇಕಾಗತ್ತೆ. ಅದು ಕ್ಲೋಸ್ ಮಾಡಿರೋದ್ರಿಂದ ನೋಡೋದಕ್ಕಾಗಲ್ಲ. ಮೇಲ್ಗಡೆ ಕೋಟೆನ ನಿರ್ಮಾಣ ಮಾಡಿದ್ದಾರೆ. ಸೊ ನೋಡ್ಬೋದು, ತಲೆಯನ್ನು ನೀವು ಎತ್ಬಿಟ್ಟು ನೋಡಬೇಕಾಗತ್ತೆ ಮೇಲ್ಗಡೆ ಎಲ್ಲ. ಸೊ ಕೆಳಗಡೆ ನಿಮಗೆ ಯಾವ ರೀತಿ ವ್ಯೂ ಕಾಣುತ್ತೆ ಅಂತ ನೋಡ್ಬೋದು. ಎರಡನೇ ಗುಹೆ, ಮೊದಲನೇ ಗುಹೆ ಕೆಳಗಡೆ ಇದೆ. ಸೊ ನೋಡ್ತಿದ್ದೀರಲ್ಲ ಈ ಬೆಟ್ಟಗಳು ಯಾವ ರೀತಿ ಇದೆ ಅಂತೇಳಿ. ಇದು ಅಗಸ್ತ್ಯ ಲೇಕ್. ಅಲ್ಲಿ ಅದ್ರ ವಿಶೇಷತೆ ನಾನು ಕೆಳಗಡೆ ಹೋದ್ಮೇಲೆ ಹೇಳ್ತೀನಿ. ಸೊ ಮೇಲ್ಗಡೆಯಿಂದ ಈ ರೀತಿಯ ಒಂದು ವ್ಯೂ ನೋಡೋದಕ್ಕೆ ಸಿಗುತ್ತೆ. ಸೊ ಈ ಬೆಟ್ಟಗಳನ್ನೆಲ್ಲ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತೆಲ್ಲ ಹೇಳಿ. ಸೊ ಇಲ್ಲಿ ಈ ಮೂರನೇ ಗುಹೆ ಬಗ್ಗೆ ಡೀಟೇಲಿಂಗ್ ಕೊಟ್ಟಿದ್ದಾರೆ. ಸೊ ಬನ್ನಿ ನೋಡೋಣ. ಕ್ರಿಸ್ತಶಕ 578ರಲ್ಲಿ ಇದನ್ನು ಚಾಲುಕ್ಯರ ಒಬ್ಬ ರಾಜ ಮಂಗಳೇಶ ಅವರು ಇದನ್ನು ನಿರ್ಮಿಸಿರ್ತಾರೆ. ಸೊ ಇದನ್ನು ಮಹಾವಿಷ್ಣುವಿಗೆ ಅರ್ಪಿಸಲಾಗಿದೆ. ಸೊ ಇಲ್ಲಿ ಏನು ಕಲ್ಲು ನೋಡ್ತಿದ್ದೀರಾ, ಇದು ಬೀಸುವ ಕಲ್ಲು. ನೋಡಿ ಎಷ್ಟೊಂದು ಬೃಹತ್ ಆಕಾರವಾಗಿದೆ ಕಲ್ಲುಗಳು. ಸೊ ಏನು ಮಾಡ್ತಿದ್ರು ಆಗಿನ ಕಾಲದಲ್ಲಿ ಅಂದರೆ, ಇದ್ರೊಳಗಡೆ ಅಕ್ಕಿ ಇರ್ಬೋದು, ದವಸ ಧಾನ್ಯಗಳು ಇರ್ಬೋದು, ಇದನ್ನು ಹಾಕಿ ಇಲ್ಲಿ ಈ ಥರ ಒಂದು ಹ್ಯಾಂಡಲ್ ಟೈಪ್ ಇರುತ್ತೆ, ಅದನ್ನು ತಿರುಗಿಸ್ತಾರೆ. ಸೊ ಅದು ಮಿಲ್ ರೀತಿ ವರ್ಕ್ ಆಗುತ್ತೆ. ಸೊ ಇದೆ ಬೀಸುವ ಕಲ್ಲು ಅಂತ ಹೇಳ್ತಾರೆ. ಬನ್ನಿ ಗುಹೆ ಒಳಗಡೆ ಹೋಗೋಣ. ಇದನ್ನು ಮಹಾವಿಷ್ಣುವಿಗೆ ಅರ್ಪಿಸಿರುವುದು. ಸೊ ಗುಹೆಗೆ ಹೋಗೋಕ್ಕಿಂತ ಮುಂಚೆ ಕೆಳಗಡೆ ನೋಡ್ಬೋದು, ಯುನೀಕಾಗಿ ಕೆತ್ತನೆಗಳನ್ನು ಮಾಡಿದ್ದಾರೆ. ಸೊ ತುಂಬ ಅದ್ಭುತವಾಗಿ ಈ ಕೆತ್ತನೆಗಳನ್ನು ಮಾಡಿರ್ತಕ್ಕಂಥದ್ದು. ಇಲ್ಲೂ ಕೂಡ ಅಷ್ಟೇ ತುಂಬ ಸುಂದರವಾಗಿ ಕೆತ್ತನೆಗಳನ್ನು ಮಾಡಿದ್ದಾರೆ. ನೋಡಿ, ಇದು ಹಂಸ ರೀತಿ ಇದೆ. ಬೇರೆ ಬೇರೆ ಪ್ರಾಣಿಗಳು, ಇದೆಲ್ಲ ಪಕ್ಷಿ ನೋಡಿ ನೋಡಿ ಪಕ್ಷಿ ಏನೋ ತಿಂತಾ ಇರೋದು. ಇದು ಗಿಳಿ ಅನಿಸುತ್ತೆ ನೋಡಿ, ಗಿಳಿ ಗೇರ್ ಹಣ್ಣು ಅಂತಾರಲ್ಲ ಅದನ್ನು ತಿಂತಿದೆ. ನೋಡಿ ಯಾವ ರೀತಿ ಯುನೀಕಾಗಿ ಡಿಸೈನ್ಸನ್ನು ಮಾಡಿದ್ದಾರೆ ಅಂತ ಹೇಳಿ. ವಿಷ್ಣುವಿನ ವಿಗ್ರಹ ಇದು. ನೋಡಿ ಯಾವ ರೀತಿ ಕಾಲನ್ನು ಎತ್ತಿ ನಿಂತಿದೆ ವಿಗ್ರಹ. ಸೊ ಇಲ್ಲಿ ಕೆಳಗಡೆ ಬೇರೆ ಬೇರೆ ದೇವರ ಒಂದು ಕೆತ್ತನೆಗಳನ್ನು ನೋಡ್ತಿದ್ದೀರಾ.
ಸೊ ಮಹಾವಿಷ್ಣುವಿನ ನೋಡ್ತಿದ್ದೀರಾ ನೋಡಿ ಯಾವ ರೀತಿ ಇದೆ. ಇಲ್ಲಿ ಯಾರೊಬ್ಬರು ಕಾಲು ಹಿಡ್ಕೊಂಡು ಎಳಿತಿರೋ ರೀತಿ, ಆಮೇಲೆ ಮಹಾವಿಷ್ಣು ಕಾಲನ್ನು ಎತ್ತಿದ್ದಾರೆ, ಕೈಲಿ ಖಡ್ಗ ಎಲ್ಲ ಇಟ್ಕೊಂಡಿದ್ದಾರೆ. ಸೊ ನೋಡ್ಬೋದು, ಬೇರೆ ಬೇರೆ ದೇವ್ರುಗಳನ್ನು ಕೂಡ ನೀವು ಅಕ್ಕಪಕ್ಕ ನೋಡ್ತಿದ್ದೀರಾ. ತುಂಬ ಯೂನಿಕಾಗಿ ಇದನ್ನು ಮಾಡಿದ್ದಾರೆ. ಮೇಲ್ಗಡೆ ಒಂದು ಪ್ರಾಣಿ ರೀತಿ ಇದೆ ನೋಡಿ, ಅದು ನರಸಿಂಹ ಖುಷಿಯಾಗಿರ್ತಕ್ಕಂಥ ಒಂದು ದೃಶ್ಯ ನೀವು ನೋಡ್ತಿದ್ದೀರಾ ನೋಡಿ. ಸ್ಮೈಲ್ ಮಾಡ್ತಿರೋ ರೀತಿ ಇದೆ ನರಸಿಂಹ. ಇದೆಲ್ಲ ತುಂಬ ಹೈಟ್ ಇದೆ, ತುಂಬ ಎತ್ತರವಾಗಿದೆ. ಸೊ ಅಲ್ಲಿ ಮೇಲೆ ಕೂಡ ನೀವು ನೋಡ್ಬೋದು ಯಾವ ರೀತಿ ಕೆತ್ತನೆಗಳನ್ನೆಲ್ಲ ಮಾಡಿದ್ದಾರೆ ಅಂತೇಳಿ. ಸೊ ಇಲ್ಲಿ ಶಿಲಾಬಾಲಿಕೆಯನ್ನು ನೋಡ್ಬೋದು ಮೇಲ್ಗಡೆ. ಸೊ ಇಲ್ಲಿ ಕೂಡ ಒಂದು ದೇವರನ್ನು ನೀವು ನೋಡ್ತಿದ್ದೀರಾ, ಎಷ್ಟೊಂದು ಹೈಟ್ ಇದೆ ನೋಡಿ. ಎಲ್ಲ ತುಂಬ ಶಿಲ್ಪಿಗಳಿಗೆ ತುಂಬ ಇಮ್ಯಾಜಿನೇಷನ್ ಬೇಕಾಗಿರುತ್ತೆ ಈ ರೀತಿ ಒಂದು ಕೆತ್ತನೆ ಮಾಡೋದಕ್ಕೆ. ಇದು ಬಂಡೆಗಳನ್ನು ಕೊರೆದು ಈ ರೀತಿ ಒಂದು ಕೆತ್ತನೆ ಮಾಡೋದು ಅದು ಅಷ್ಟೊಂದು ಈಸಿ ಟಾಸ್ಕ್ ಅಲ್ಲ. ಇಲ್ಲೂ ಕೂಡ ಒಂದು ಅದ್ಭುತವಾದ ಕೆತ್ತನೆಯನ್ನು ನೋಡ್ತಿದ್ದೀರಾ. ಸೊ ನೋಡಿ, ಒಂದು ಹಾವಿನ ಮೇಲೆ ಕೂತಿರ್ತಕ್ಕಂಥದ್ದು, ರೆಸ್ಟಿಂಗ್ ಪೊಸಿಷನಲ್ಲಿ ಕೂತಿರ್ತಕ್ಕಂಥದ್ದು. ಸೊ ಮೇಲೆ ನೀವು ನೋಡ್ಬೋದು ತುಂಬ ಯೂನಿಕಾಗಿ ಈ ಒಂದು ಕೆತ್ತನೆಗಳನ್ನು ಮಾಡಿದ್ದಾರೆ. ಇಲ್ಲೂ ಕೂಡ ಅಷ್ಟೇ ನೋಡಿ, ಸುಂದರವಾದ ಕೆತ್ತನೆಗಳನ್ನು ನಿಮಗೆ ನೋಡೋದಕ್ಕೆ ಸಿಗುತ್ತೆ. ನಾನು ಹೇಳ್ದೆ 5ನೇ ಶತಮಾನದಲ್ಲಿ ಇಲ್ಲಿ ಪೇಂಟಿಂಗ್ ಎಲ್ಲ ಮಾಡಿದರು ಇನ್ಸೈಡ್ ಅಂತ. ಅದಕ್ಕೆ ಪ್ರೂಫ್ ಏನು ಅಂತ ನೀವು ಕೇಳ್ಬೋದು. ಪ್ರೂಫನ್ನ ಏನು ಅಂತ ನಾನು ಹೇಳೋದಾದರೆ, ಸೊ ಇಲ್ಲಿ ನೀವು ನೋಡ್ತಿದ್ದೀರಾ ಕಲರಿಂಗ್ ಇದೆ, ನ್ಯಾಚುರಲ್ ಕಲರು, ರೆಡ್ ಇದೆ, ಗ್ರೀನ್ ಇದೆ, ಯೆಲ್ಲೋಯಿಶ್ ಇದೆ. ಸೊ ಇದನ್ನೆಲ್ಲ ಹರ್ಬಲ್ ಪೇಂಟಿಂಗ್ಸ್ ಇದೆ ಆ್ಯಕ್ಚುಲಿ. ಸೊ ಇಲ್ಲೂ ಕೂಡ ಪೇಂಟಿಂಗ್ ಮಾಡಿದರು, ಬಟ್ ಅದು ಉಳ್ಕೊಂಡಿಲ್ಲ. ಅದು ನಿಮಗೆ ವಿಡಿಯೋದಲ್ಲಿ ನೋಡಿ ಇವಾಗ ಕಾಣಿಸ್ತಿದೆ. ಇದೆಲ್ಲ ಪೇಂಟಿಂಗ್ಸ್, ಇದು ಪೇಂಟಿಂಗ್ಸು ಸರ್ವೈವ್ ಆಗಿಲ್ಲ, ಎಲ್ಲ ಹಾಳಾಗ್ಬಿಟ್ಟಿದೆ.
ನೀವು ಒಳಗಡೆ ಎಲ್ಲ ನೋಡ್ತಿದ್ದೀರಾ ಎಷ್ಟೊಂದು ಸುಂದರವಾಗಿ ಈ ಕೆತ್ತನೆಗಳನ್ನು ಮಾಡಿದ್ದಾರೆ ಅಂತ ಹೇಳಿ. ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಆ ರೀತಿ ಒಂದು ಕೆತ್ತನೆಗಳನ್ನು ಮಾಡಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ಇವಾಗ ಕಾಣಿಸ್ತಿದೆ ಅಂದರೆ ಒಂದು ಅರಮನೆ ಒಳಗಡೆ ಇರುತ್ತಲ್ಲ ಆ ರೀತಿಯ ಒಂದು ಫೀಲ್ ಆಗ್ತಿದೆ ನೋಡಿ. ಸುತ್ತ ಕಂಬಗಳು, ಒಳಗಡೆ ವಿಗ್ರಹಗಳು ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ಈಗಲೂ ಕೂಡ ಅಷ್ಟೇ ನೋಡಿ, ಒಳಗಡೆ ಯಾವ ರೀತಿ ಕಾಣ್ತಾ ಇದೆ ನೋಡಿ, ದರ್ಬಾರ್ ಹಾಲ್ ಥರ ಇದೆ. ಮನೆಗಳನ್ನು ಇಲ್ಲಿ ಕೂಡ ಕೆಲವೊಂದಿಷ್ಟು ಹಳೆಗನ್ನಡದಲ್ಲಿ ಬರೆದಿದ್ದಾರೆ. ಸೊ ಹಳೆಗನ್ನಡ ಗೊತ್ತಿದ್ದವರು ಇದನ್ನು ಅರ್ಥ ಮಾಡ್ಕೋಬೋದು. ಮಹಾವಿಷ್ಣುವಿನ ಒಂದು ಗುಹೆಯಲ್ಲಿ ಮಹಾವಿಷ್ಣು ಮಿಸ್ಸಿಂಗ್ ಆಗಿದೆ. ಸೊ ಈ ವಿಷ್ಣುವಿನ ವಿಗ್ರಹ ನಿಮಗೆ ಇಲ್ಲಿ ನೋಡೋದಕ್ಕೆ ಸಿಗಲ್ಲ. ಕೆಳಗಡೆ ಕಮಲದ ರೀತಿಯಲ್ಲಿ ಒಂದು ಕೆತ್ತನೆ ಮಾಡಿರೋದು. ಸೊ ಒಳಗಡೆ ವಿಗ್ರಹ ಇಲ್ಲ, ವಿಗ್ರಹ ಮಿಸ್ಸಿಂಗ್ ಆಗಿದೆ. ವಿಗ್ರಹನ ಒಂದು ಕಳ್ತನ ಮಾಡಿರ್ತಾರೆ ಅಥವಾ ಅದು ಇಲ್ದಂಗೆ ಆಗಿರುತ್ತೆ, ಬ್ರಿಟಿಷ್ ಎತ್ಕೊಂಡೋಗಿರ್ತಾರೆ. ತುಂಬ ಜನ ಬೇರೆ ಬೇರೆ ಊರಿನಿಂದ ಇಲ್ಲೆಲ್ಲ ಬರ್ತಾರೆ. ಸೊ ನೋಡಿದ್ರಲ್ಲ ವೀಕ್ಷಕರ, ಇದಿಷ್ಟು ಮೂರನೇ ಮಹಾವಿಷ್ಣುವಿನ ಗುಹೆ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ನಾಲ್ಕನೇ ಗುಹೆಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ಧನ್ಯವಾದಗಳು.